ನಾರಾಯಣ ಅಷ್ಟಾಕ್ಷರ ಮಂತ್ರ, ರಾಘವೇಂದ್ರ ಅಷ್ಟಾಕ್ಷರ ಮಂತ್ರ. ರಾಘವೇಂದ್ರ ಅಷ್ಟಾಕ್ಷರ ಮಂತ್ರ, ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನೇ ಪರಮಪೂಜ್ಯ ಶ್ರೀಪಾದಂಗಳವರು ಉಪದೇಶ ಕೊಡ್ತಾರೆ. ಕೊಡುವುದರ ಜೊತೆಗೆ ಗುರುಮಂತ್ರಗಳನ್ನು ಯಾವ ರೀತಿ ಮಾಡಬೇಕು ಅನ್ನತಕ್ಕಂತಹ ಗುರುಮಂತ್ರವನ್ನು ಕೂಡ ಉಪದೇಶ ಕೊಡ್ತಾರೆ. ಪ್ರತಿನಿತ್ಯದಲ್ಲೂ ಕೂಡ ಗಾಯತ್ರಿ ಮಾಡಿಕೊಂಡ ಮೇಲೆ 10 ಗಾಯತ್ರಿಗೆ 30 ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನು ಮಾಡ್ಕೊಂಡು ಹೋಗ್ಬೇಕು. ಆ ರೀತಿಯಾಗಿ ಹುಡುಗರುಗಳಿಗೆ ಮಂತ್ರೋಪದೇಶ ಪರಮಪೂಜ್ಯ ಶ್ರೀಪಾದಂಗಳವರಿಂದ ನಡೀತದೆ. ಇದು ಪಬ್ಲಿಕ್ ಅಲ್ಲ, ಅಂದ್ರೆ ಮೈಕ್ನಲ್ಲಿ ಇಟ್ಕೊಂಡು ಹೇಳುವಂತ ಮಂತ್ರ ಅಲ್ಲ ಇದು. ಮಕ್ಕಳಿಗೆ ಕೇಳಿಸುವ ರೀತಿಯಲ್ಲಿ ಶ್ರೀಪಾದಂಗಳವರು ಹೇಳ್ತಾರೆ. ತಾವೆಲ್ಲರೂ ಶಾಂತ ಚಿತ್ರ ಕಣ್ಣಿಂದ ನೋಡ್ರಿ, ನಿಮ್ಮ ಮಕ್ಕಳ ಸೌಭಾಗ್ಯವನ್ನ ಕಣ್ಣಿಂದ ನೋಡ್ರಿ ಅಷ್ಟೇನೆ. ಆಯ್ತು. ಜಾಗಂಡಿ ಜಾಗಂಡಿ ತಗೊಳ್ಳಿ.
ಜಾಗಂಡಿ.
ಏ ನಗಾರಿ ನಿಲ್ಲಿಸ್ರಿ, ನಗಾರಿ ನಿಲ್ಲಿಸ್ರಿ.